ಈಗ ಇನ್ನೊಂದು ಸಮಸ್ಯೆ ನಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನ ಕೇಳೋಣ. ಏನಂತಂದ್ರೆ ಇವತ್ತಿನ ದಿವಸ ನಿನ್ನೆ ನಾವು ಒಂದಿಷ್ಟು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಮತ್ತು ಫಾತಿಮಾ ಸ್ಕೂಲ್ ಇರ್ಬೋದು, ಕಾನ್ವೆಂಟ್ ಸ್ಕೂಲ್ ಇರ್ಬೋದು ಮತ್ತು ಮಂಟೂರು ರೋಡ್ನಲ್ಲಿರ್ತಕ್ಕಂಥ ಸ್ಕೂಲ್ಗಳಿಗೆ ವಿಸಿಟ್ ಮಾಡಿದಾಗ ಚಿಕ್ಕ ಮಕ್ಕಳಿಗೆ ಕ್ಲಾಸ್ ನಡೀತಾ ಇದಾವೆ. ಅದರ ಬಗ್ಗೆ ಅವ್ರು ಏನು ಹೇಳ್ತಾ ಇದಾರೆ ಶಿಕ್ಷಣಾಧಿಕಾರಿಗಳನ್ನ ಕೇಳೋಣ.
ಕೊಟ್ಟಿದ್ರು.
ಹಾಂ ರೀ.
ಆ ಮನವಿಗೆ ಅನುಗುಣವಾಗಿ ಆ ಮನವಿ ಎಲ್ಲ ಅವುಗಳನ್ನು ಪ್ರಸ್ತಾವನೆಗಳನ್ನು ಉಪನಿರ್ದೇಶಕರ ಕಚೇರಿ ಕಳಿಸ್ಕೊಡ್ತೇವೆ.
ಹಾಂ
ನಿನ್ನೆ ದಿವಸ ಎಲ್ಲ ನಮ್ಮ ಸಿಬ್ಬಂದಿನ ಕಳಿಸಿ ಮತ್ತು ಲೆಟರ್ ಹಾಕಿ ಆ ಶಾಲೆಗಳು ತರಗತಿ ನಡೆಸಬಾರ್ರಿ ಮತ್ತು ಈ 10th ಮಾತ್ರ ನೀವು ತರಗತಿಗಳು ನಡೆಸಿ ಅಂತಕ್ಕಂಥ ಸೂಚನೆ ಕೊಟ್ಟವೆ.
ಹಾಂ
ಆಲ್ರೆಡಿ ಅದು ವಿಷಯ ಹೋಗಿ ಮುಟ್ಟಿದೆ ಅವರಿಗೆ.
ಹಾಂ. ಈಗ ನಿನ್ನೆ ನೀವು ರಜೆಯನ್ನು ಘೋಷಿಸಿದರೆ ಇದು ಎಷ್ಟನೇ ತಾರೀಕಿನಿಂದ ನೀವು 20ನೇ ತಾರೀಕು ನಮಗೆ ಬಂದ ಮಾಹಿತಿ ಪ್ರಕಾರ 20ನೇ ತಾರೀಕಿನಿಂದ ಹಿಡಿದು ಈ ತಿಂಗಳ 7ನೇ ಮುಂದಿನ ತಿಂಗಳ 7ನೇ ತಾರೀಕಿನ ಮಟ್ಟ ನಾವು ರಜೆಯನ್ನು ಸರ್ಕಾರದ ಆದೇಶ ಇದ್ದರೂ ಕೂಡ ಅವರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ ನಮಗಿನ್ನೂ ಆದೇಶ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ಅದಕ್ಕೆ ನೀವೇನು ಹೇಳ್ತೀರಿ?
ನಾವು ಆದೇಶ ಕೊಟ್ಟವೆ, ಆದೇಶ ಕೊಟ್ಟಿದ್ದೇವೆ.
ಹಾಂ ರೀ. ಮತ್ತು ಅವ್ರು ಯಾಕೆ ಸ್ಟಾರ್ಟ್ ಮಾಡಿದಾರೆ ಸರ್? ಇವತ್ತು ಕೂಡ ಸ್ಟಾರ್ಟ್ ಇದೆ ಸರ್. ನೀವು ಎಲ್ಲೋ
10ನೇ ತರಗತಿಗಳಿಗೆ ನಡೆಸಲಿಕ್ಕೆ ನಡೆಸ್ಬೋದು.
ಹಾಂ ಸರ್.
ನಾವು ಸಹಿತ ಮೆಸೇಜನ್ನು ಕಳಿಸಿದ್ವಿ ಎಲ್ಲ ಶಾಲೆಗಳಿಗೆ.
ಹಾಂ ರೀ
10ನೇ ತರಗತಿಗಳಿಗೆ ವಿಶೇಷ ತರಗತಿಗಳು ನಡೆಸಿ ಮಕ್ಕಳಿಗೆ ಸ್ವಲ್ಪ ಶೈಕ್ಷಣಿಕವಾಗಿ ಪ್ರಗತಿ ಹೆಚ್ಚಳ ಆಗಲಿ ಅನ್ನೋ ಕಾರಣಕ್ಕಾಗಿ ತಿಳಿಸಿದ್ದೀವಿ, ನಡೆಸ್ತಾ ಇದ್ದಾರೆ ಕೆಲವೊಂದು ಶಾಲೆಗಳಲ್ಲಿ.
ಸರ್. ಇವತ್ತು ಕೂಡ ನಾವು ನೀವು 10th class ನಾವು ಹೇಳ್ತಾ ಇದ್ದಾರೆ ಇಲ್ಲ ಸರ್, ನಾವು ಪ್ರತ್ಯಕ್ಷವಾಗಿ ಕಂಡು ನಮ್ಮ ಸದ್ಯ ಸಾಕ್ಷಿ ಇದೆ. 1ನೇತ 2ನೇತ 3ನೇತ ಕ್ಲಾಸ್ಗಳು ನಡೆಸ್ತಾ ಇದ್ದಾರೆ. ಅದಕ್ಕೆ ನೀವೇನು ಹೇಳ್ತಾ ಇದ್ದೀರಿ ಸರ್? ಇವತ್ತು ಇದೆ.
ಈಗ ಆಲ್ರೆಡಿ ನಾವು ನಿನ್ನೆ ಪತ್ರನ ಹಾಕಿಬಿಟ್ಟು ವಾಟ್ಸಪ್ಗೆ ಹಾಕಿ ಆ ಥರ ಆಗಬಾರ್ದು, ಮಕ್ಕಳ ಸುರಕ್ಷತೆ ಭಾಳ ಮುಖ್ಯ ಆಗಿರ್ತೈತಿ ಮತ್ತು ಹಬ್ಬ ಇರ್ತೈತಿ.
ಹಾಂ ಹಾಂ
ಹಬ್ಬ ಇರೋದ್ರಿಂದ ಆ ಮಕ್ಕಳಿಗೆ ಆಟ ಆಡ್ಬೇಕಂತಕ್ಕಂಥ ಅವ್ರಿಗೆ ಮತ್ತು ಇನ್ವಾಲ್ವ್ ಆಗ್ಬೇಕಂತಕ್ಕಂಥದ್ದು ಇರ್ತೈತಿ. ಸೊ ಹಾಗಾಗಿ ನಿನ್ನೆ ದಿವಸ ಅವ್ರಿಗೆ ಪತ್ರನ ಹಾಕಿಬಿಟ್ಟಿವಿ, ಅವರಿಗೆ ವಾಟ್ಸಪ್ನಾಗ ಮಾಹಿತಿ ಹಾಕಿದ್ವಿ,
ಸರ್, ನಿನ್ನೆ ನೀವು ಪತ್ರ ಕೊಟ್ಟಿದ್ರೆ ಸರಿ ಸರ್, ಬಟ್ ಇವತ್ತು ಸ್ಟಾರ್ಟ್ ಇದೆ, ಅವ್ರ ಮೇಲೆ ಏನು ಕಾನೂನು ಕ್ರಮ ತಗೋತೀರಿ ಅದನ್ನು ತಿಳಿಸ್ರಿ ಸರ್.
ತಿಳಿಸಿದ್ದೇವೆ. ಈಗ ಆಲ್ರೆಡಿ ಬೆಳಗ್ಗೆ ನಮ್ಮ EC ಅವ್ರ ಮೂಲಕ ಅಂಥ ಶಾಲೆಗಳಿಗೆ ಭೇಟಿ ಕೊಡಿಸಿದ್ವಿ. ಇವತ್ತು ಆಲ್ರೆಡಿ ನಮ್ಮ EC ಅವ್ರು ಕಳಿಸ್ಕೊಟ್ಟು ಅಂಥ ಶಾಲೆಗಳಿಗೆ.
ಮತ್ತೆ ಇದಕ್ಕೆ ನೀವು ಏನು ಹೇಳ್ತೀರಿ ಸರ್? ಮತ್ತೆ ಈಗ ಅದನ್ನ ಏನಾರ ಬಂದ್ ಮಾಡ್ಸಕ್ಕೆ ನೀವು ನಮ್ಮ ಜೊತೆ ಬರ್ತಿರೋ ಹೆಂಗೆ ಮಾಡ್ತೀರಿ ಸರ್?
ಈಗ ಹೌದು
ಸರ್, ನಿನ್ನೆ ನಿಮಗೆ ಎಲ್ಲ ಹೇಳಿರು ನಾವು ಕಾನ್ವೆಂಟ್ ಸ್ಕೂಲ್ ಆಜು ಬಾಜು ಎಲ್ಲ ಚಲೋ ಅದಾವ ಅಂತೇಳಿ.
ಮಾತಾಡಿರಿ. ಇದಕ್ಕೆ
ಸ್ವಲ್ಪ ಜೋರು ಮಾತಾಡ್ರಿ.
ಸಂಬಂಧಪಟ್ಟಂಗೆ ಆಯುಕ್ತರಿಂದ ಆದೇಶ ಆಗಿದೆ. ಜೊತೆಗೆ ಅವರು ಪ್ರಸ್ತಾವನೆಗಳನ್ನು ಕೊಟ್ಟಿದ್ರು. ಈ ಪ್ರಸ್ತಾವನೆಗಳನ್ನು ಉಪನಿರ್ದೇಶಕರ ಕಚೇರಿಗೆ ಕಳಿಸ್ಕೊಡ್ತೀವಿ ಇವತ್ತು. ಕಳಿಸ್ಕೊಟ್ಟ ನಂತರ ಅವರು ಆದೇಶ ಮಾಡ್ತಾರೆ. ಅವರು ಆದೇಶ ಮಾಡಿದ ನಂತರ ಶಾಲೆಗಳನ್ನು ಕಂಪ್ಲೀಟಾಗಿ ಬಂದ್ ಮಾಡಿಸ್ತಾರೆ.
ಯಾರು ಮೊದಲು ಜಾಯಿನ್ ಮಾಡಿಸ್ಕೊಳತ್ತಾರೆ?
ನಾವು ಸರ್ಕ್ಯುಲರ್ದು ನೋಡಿದ್ವಿ, ಉಪನಿರ್ದೇಶಕರ ಕಚೇರಿಯವರು ನಿರ್ಧಾರ ಕೊಡ್ಬೇಕಂತ ಐತಿ.
ಮೊದಲು ಯಾರು ಫಸ್ಟ್ ಮಾಡ್ಯಾರಲ್ಲ ಅವ್ರು ಜಾಯಿನ್ ಮಾಡಿಸ್ಕೊಳತ್ತಾರೆ.
ಅದಕ್ಕೆ ಇವತ್ತು ಪ್ರಸ್ತಾವನೆ ಕಳಿಸ್ಕೊಡ್ತೇವೆ.
ಯಾರು ಯಾರು?
ಅಲ್ಲಿ
ಈಗ ನಮ್ಮದು ಪ್ರಶ್ನೆ ಏನಂತಂದ್ರೆ ಸರ್, 20ನೇ ತಾರೀಕಿಗೆ ಬಂದ್ ಆಗ್ಬೇಕಾಗಿತ್ತು ಸರ್.
ಹಾಂ,
ಈಗ ಆಲ್ರೆಡಿ ತಾರೀಕು 25 ಸರ್, ಆಲ್ರೆಡಿ 5 ದಿನ ಕಳೆದೈತೆ.
ಹೌದು.
ನೀವು 5 ದಿವಸದಿಂದ ಇನ್ನೂ ಸರಿಯಾಗಿ ಕ್ರಮ ತಗೊಳ್ತಾ ಇಲ್ಲ. ಇದಕ್ಕೆ ನಿಮ್ಮದು ವಿಚಾರ ಏನು ಸರ್? ಇದಕ್ಕೆ
ವಿಚಾರ ಏನಿಲ್ಲ, ಪ್ರಸ್ತಾವನೆಗಳನ್ನು ಉಪನಿರ್ದೇಶಕರ ಕಚೇರಿ ಕಳಿಸ್ಕೊಡ್ತೇವೆ ಅಂದ್ರೆ ಅವರು ಆದೇಶ ಮಾಡ್ತಾರೆ. ಆದೇಶ ಬಂದ ನಂತರ ಎಲ್ಲ ಬಂದ್ ಮಾಡಿಸ್ತೇವೆ ಸರ್,
ಆದೇಶ ಬಂದ್ರ ನಂತರ ಬಂದ್ ಮಾಡಿಸ್ತಾರೆ.
ಬಂದ್ ಮಾಡಿಸ್ತೇವೆ.
ಸರ್, ಅದೇ
ಆದರೂ ಸಹಿತ ನಾವು ನಿನ್ನೆ ದಿವಸ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟವು ಎಲ್ಲ ಶಾಲೆಗಳಿಗೆ ಸಹಿತ. ಶಾಲೆಗೆ ಲಿಸ್ಟ್ ಹಾಕಿ ವಾಟ್ಸಪ್ನಾಗ ಹಾಕಿ ಫೋನ್ ಮಾಡಿನ ಸಹಿತ ಆ ಶಾಲೆಗಳಿಗೆ ನೀವು ಬಂದ್ ಮಾಡಿರಿ, ಶಾಲೆ ನಡೆಸ್ತಕ್ಕದ್ದಲ್ಲ, ಸುರಕ್ಷಿತವಾಗಿ ಮಕ್ಕಳು ಮನೆ ಕಳಿಸ್ಕೊಡ್ರಿ ಅಂತಕ್ಕಂಥ ಸೂಚನೆ ಕೊಟ್ಟವು ಅವರಿಗೆ.
ಅಷ್ಟು
ತಮ್ಮ ಹೆಸರು ಸರ್?
HM Padneshi, DO, Hubli ಶಹರ.
ಸರ್. ಅಷ್ಟಾದರೂ ಮತ್ತೆ ನಿನ್ನೆ ಚಾಲೂ ಮಾಡ್ಯಾರಲ್ಲ, ಇವತ್ತು ಮತ್ತೆ ಚಾಲೂ ಮಾಡ್ಯಾರಲ್ಲ.
ನಮ್ಮ EC ಅವ್ರನ್ನ ಕಳಿಸ್ಕೊಟ್ಟವು. EC ಅವ್ರನ್ನ ಸಹಿತ ಇವತ್ತು ಬೆಳಗ್ಗೆ ಅಂಥ ಶಾಲೆಗಳಿಗೆ ಹೋಗಿ ವಿಸಿಟ್ ಮಾಡಿರ್ತಕ್ಕಂಥ ಸೂಚನೆ ಸಹಿತ ನೀಡಿದ್ರು ಅವರು.
ಮತ್ತು ಸರ, ಈಗ ನಮ್ದು ಕರ್ನಾಟಕ ರಾಜ್ಯ ರೀ, ನಮ್ದು ಯಾವುದೋ ಗೋವಾ ಆಗಲಿ ಮಹಾರಾಷ್ಟ್ರ ಆಗಲಿ ಆ ರಾಜ್ಯ ಅಲ್ಲ. ನಮ್ಮ ಕರ್ನಾಟಕ ರಾಜ್ಯದೊಳಗೆ ನಮ್ದು ದಸರಾ ಏನೈತ್ರಿ, ನಮ್ಮ ನಾಡ ಹಬ್ಬ ರೀ. ಹಿಂಗಾಗಿ 10 ದಿನ ರಜೆನೇ ಕೊಡ್ಬೇಕು. ಅದ್ರೊಳಗೆ ಯಾವುದೋ ಶಾಲೆ ಇರಲಿ, ಅದು ನಮ್ಮ ಕರ್ನಾಟಕ ನಡೀತಾವಂದ್ರೆ ಅವೆಲ್ಲ ಕರ್ನಾಟಕ ಸಂಬಂಧಪಟ್ಟಿದ್ದೆ. ಅಂದ್ರೆ ನಮ್ದು ದಸರಾ ಅಂದ್ರೆ ನಮ್ಮ ನಾಡ ಹಬ್ಬ ರೀ ಅದು. ಹಿಂಗಾಗಿ ನೀವು 10 ದಿನ ರಜೆನೇ ಕೊಡ್ಬೇಕು. ಆ ಕ್ರಿಶ್ಚಿಯನ್ ಶಾಲೆ ಇರಲಿ ಯಾವುದೇ ಇರಲಿ, ಕ್ರಿಶ್ಚಿಯನ್ ಇದ್ರು ಅಷ್ಟು ಮಂದಿ ಕ್ರಿಸ್ಮಸ್ ಜನ ಇರಂಗಿಲ್ಲ. 10 ಮಂದಿ 10 ಮಂದಿ ಇರೋದ್ರು ಹಿಂದೂ ಜನ ಇದ್ದೇ ಇರ್ತಾರೆ.
ಅಂದ್ರೆ ಅವ್ರು ಹೇಳ್ತಾ ಇರೋದೇನ್ರಿ, 18 ದಿವಸ ಸಂಪೂರ್ಣ ರಜೆ ಇದ್ರು ಕೂಡ ಅದನ್ನ ಯಾಕೆ ಅವ್ರು ಮೀರ್ತಾ ಇದಾರ, ಸರಿಯಾಗಿ ಯಾಕೆ ಅದನ್ನ ಕ್ರಮಬದ್ಧವಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿ ಸರ್.
ಒಟ್ಟು 20ನೇ ತಾರೀಕಿಂದ ಅಕ್ಟೋಬರ್ 7ನೇ ತಾರೀಕಿಂದ ಹಾಲಿಡೇಸ್.
ಓಕೆ ಸರ್, 18 ದಿವಸಕ್ಕೆ ಸರ್.
ಈ ಹಾಲಿಡೇಸ್ಗಳಲ್ಲಿ ಶಾಲೆಗಳಿಗೆ ರಜೆ ಇದೆ.
ಹಾಂ,
ಈ ರಜೆ ಇದ್ದಾಗ್ಯೂ ಸಹಿತ ಅವರು ನಾವು ಅಲ್ಪಸಂಖ್ಯಾತ ಶಾಲೆಗಳಿಗೆ ಸಂಬಂಧಪಟ್ಟಂಗೆ ನಾವು ಡಿಸೆಂಬರ್ ತಿಂಗಳಲ್ಲಿ ನಾವು ರಜೆಯನ್ನು ಈ 5 ದಿವಸಗಳನ್ನು ಈ ಶಾಲೆ ನಡೆಸಿ ಈ 5 ದಿವಸಗಳನ್ನು ಅಲ್ಲಿ ರಜೆ ಕೊಡ್ತೇವೆ ಅಂತಕ್ಕಂಥ ಪ್ರಸ್ತಾವನೆಗಳನ್ನು ಕೊಟ್ಟಿದ್ದರು. ಇದಕ್ಕೆ ಸರ್ಕಾರದ ಸೂಚನೆಗಳನ್ವಯ ಉಪನಿರ್ದೇಶಕರು ತೀರ್ಮಾನ ಮಾಡಲಿಕ್ಕಾಗಿ ಅವರಿಗೆ ಸರ್ಕಾರ ಅವಕಾಶ ಕೊಟ್ಟಿದೆ. ನಾವು ಆ ಶಾಲೆಗಳು ಕೊಟ್ಟಂಥ ಎಲ್ಲ ಪ್ರಸ್ತಾವನೆಗಳನ್ನು, ಸಂಬಂಧಪಟ್ಟಂಥ ಎಲ್ಲ ಅರ್ಜಿಗಳನ್ನು ಅವರು ಉಪನಿರ್ದೇಶಕರಿಗೆ ಕಳಿಸ್ಕೊಡ್ತೇವೆ. ಅವರ ಆದೇಶ ನಂತರ ಕಟ್ಟುನಿಟ್ಟಿನ ನಾವು ಕ್ರಮ ವಹಿಸ್ತೇವೆ.
ಅಂದ್ರೆ ನೀವೇನು ಹೇಳ್ತಿದ್ರಿ ಸರ್, ಅಲ್ಪಸಂಖ್ಯಾತರ ಶಿಕ್ಷಣ ಸಂಸ್ಥೆಗಳಿಗೆ 25ನೇ ತಾರೀಕಿನಿಂದ ಗೈಡ್ಲೈನ್ ಕೊಟ್ಟಿದ್ದೀರ ಅಂತ ನೀವು ಹೇಳ್ತಾ ಇದ್ದೀರಿ ಸರ್.
25ನೇ ತಾರೀಕಿನ ತನಕ ಗೈಡೆನ್ಸ್ ಕೊಟ್ಟಿಲ್ಲ, ಅವ್ರು ನಮಗೆ ಪ್ರಸ್ತಾವನೆಗಳಿಗೆ ಡೇಟ್ ಹಾಕಿ ಕೊಟ್ಟರು.
ಹಾಂ, 25ನೇ ತಾರೀಕಿನಿಂದ ನಾವು ಮಾಡ್ತೇವಂತ ನಿಮಗೆ ಕೊಟ್ಟರು ಸರ್ ಅವರು.
ಇಲ್ಲ ಸರ್, ಹಾಗಲ್ಲ,
ಅಲ್ಲಿ ಸರ ತಾತ್ಕಾಲಿಕ ಮೊನ್ನೆ ಆಗೈತಲ್ರಿ, ತಡೆ ಹಿಡಿಬೇಕಂತ ಆಗೈತಲ್ರಿ ಆದೇಶ.
ನಾವು ಲೆಟ್ರ್ ಕೊಟ್ಟೇವೆ. ಈಗ ನಿನ್ನೆ ದಿವಸ ವಾಟ್ಸಪ್ ಹಾಕಿವಿ ನಾವು. ವಾಟ್ಸಪ್ಪಿಗೆ ನೀವು ತಕ್ಕನಕನ ಶಾಲೆಗಳನ್ನು ಅವುಗಳನ್ನು ನೀವು ನಡೆಸಬಾರ್ರಿ, ಮಕ್ಕಳನ್ನ ಸುರಕ್ಷಿತವಾಗಿ ಮನೆಗೆ ಕಳಿಸ್ಕೊಡ್ರಿ ಅಂತಕ್ಕಂಥ ಸೂಚನೆ ನಿನ್ನೆ ಕೊಟ್ಟೇವೆ. ಮತ್ತು ಸಹಿತ ಇವತ್ತು ನಡೆಸಿದ್ರ ಬಗ್ಗೆ ನಮಗೆ ಒಂದೆರಡು ಮೂರು ಫೋನ್ ಕರೆಗಳು ಬಂದು ನಮ್ಮ ಈಶ್ವರನಲ್ಲಿ ಕಳಿಸ್ಕೊಟ್ಟೇವೆ.
ಸರಿ ಸರ್, ಒಂದು ನಿಮಿಷ ಸರ್.
ಒಂದು ಕೆಲಸ.
ಇವತ್ತು ಓಕೆ ಸರ್, 25ನೇ ತಾರೀಕು 9ನೇ ತಿಂಗಳ 2025 ಇಲ್ಲಿ ತನಕ ನೀವು ಅದನ್ನ ನಡೆಸ್ಕೊಂಡು ಬಂದಿದ್ದು ಸರಿ ಸರ್. ಈಗ 26ನೇ ತಾರೀಕು ನಾಳೆಗೆ ಏನಾದರೂ ಸ್ಟಾರ್ಟ್ ಇದ್ರೆ ಆ ಶಿಕ್ಷಣ ಸಂಸ್ಥೆ ಮೇಲೆ ಏನು ಕ್ರಮ ತಗೋತೀರಿ?
ನಾವು ಇವತ್ತು ಉಪನಿರ್ದೇಶಕರ ಕಚೇರಿಗೆ ಪ್ರಸ್ತಾವನೆಗಳು ಸಲ್ಲಿಸಿ ಅವರಿಂದ ಮೌಖಿಕ ಆದೇಶವನ್ನು ಪಡೆದು ಮುಂದೆ ಕ್ರಮ ವಹಿಸ್ತೀವಿ. ನಾವು ಉಪನಿರ್ದೇಶಕರ ಮೌಖಿಕ ಆದೇಶವನ್ನು ಪಡ್ಕೊಂಡ ನಂತರ ಕ್ರಮ ವಹಿಸ್ತೀವಿ.